ತಾರೀಕ ನೀವು ಈಗ ಘೋಷಣೆ ಮಾಡಿರ್ತಂದ್ರೆ ಹೆಂಗ್ರಿ? ಹಾ, ಅಲ್ರಿ, ಇಪ್ಪತ್ನಾಲ್ಕಕ್ಕರಿ ಇಪ್ಪತ್ತೈದಕ್ಕರಿ ಯಾವ ರೀತಿ ಚಾಲು ಮಾಡೋರು? ನೀವೇನ್ ಬಿಲ್ ಘೋಷಣೆ ಮಾಡಿರಿ? ಈಗ ನೋಡ್ರಿ, ಅವ್ರು ಕೊಟ್ಟಂಗ್ ಕೊಡ್ತೀವಿ, ಇವ್ರು ಕೊಟ್ಟಂಗ್ ಕೊಡ್ತೀವಿ, ಏನೂ ಇಲ್ಲ. ಈಗ ನಮಗ್ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೇಳ್ರಿಲ್ಲ.
ಹ್ಮ್ ನಾಲ್ಕು ಸಾವಿರದ ಒಂದೂರ ನಲ್ವತ್ತು.
ನಾವ ಏಳೆಂಟು ಹತ್ತು ವರ್ಷದಿಂದ ರೈತರ ದಿನನಿತ್ಯ ಶೋಷಣೆ ಅನುಭವಿಸತ್ತು. ನೀವೆಲ್ಲಾ ರೀತಿಯಿಂದ ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಕಾರ್ಖಾನೆಯವ್ರು ಮೋಸ ಮಾಡತ್ತೀರಿ. ಈ ಸಲ ನಾವು ನಮಗ ಅಡ್ವಾನ್ಸ್ ಆಗಿ ಮೂರ್ ಸಾವಿರದ ಐದ್ನೂರು ರೂಪಾಯಿ ನೀವು ಘೋಷಣೆ ಮಾಡ್ಬೇಕ. ಹಾ, ಮೂರ್ ಸಾವಿರದ ಐದ್ನೂರು ರೂಪಾಯಿ ನಾಳೆ ಬೆಳಿಗ್ಗೆ ಘೋಷಣೆ ಮಾಡ್ರಿ.
ಬೆಳಿಗ್ಗೆ ಚಾಲೂ ಮಾಡಿಬಿಡ್ರಿ
ಬೆಳಿಗ್ಗೆ ಚಾಲು ಮಾಡ್ಬಿಡ್ರಿ, ನಮ್ದು ಯಾರ್ದು ಇರೋದಿಲ್ಲ ಯಾಕ್ರು, ಏನು ತೊಂದ್ರೆ ಇಲ್ಲ. ಇಲ್ಲ ಅಂತಂದ್ರ ಮ್ಯಾನೇಜ್ಮೆಂಟ್ ಜೋಡಿ ಮಾತಾಡ್ರಿ. ಯಾವ ಕಾರಣಕ್ಕೂ ಲಗಾಣಿ ಅಲ್ಲಿ ಅಕಸ್ಮಾತ್ ಕಬ್ಬು ಕಟಾವು ಕೊಡೋದು ತೊಂದರೆ ಕೊಡೋದು ಮಾಡ್ರಿಪ್ಪ ಅಂತಂದ್ರ ಯಾರ್ಯಾರ ಗಾಡಿ ಇಲ್ಲೆಲ್ಲ ಅದ. ನಮ್ಮ ಸುರೇಶ್ ಚೌಗ್ಲಾ ಸಾಹೇಬ್ರ ಎಲ್ಲ ದೊಡ್ಡ ಟೀಮ್ ಐತಿ. ಈಗೆಲ್ಲ ಅವ್ರು ಇಡೀ ಹದಿನಾಲ್ಕು ತಾಲೂಕದಾಗ ಎಲ್ಲಿ ಕೂಡ ಯಾವ ಕಾರ್ಖಾನೆ ಚಾಲೂ ಮಾಡಿ ಬಿಟ್ಟಿಲ್ಲ ನಾವು. ನಿನ್ನ ಸತೀಶ್ ಜಾರಕಿಹೊಳಿ ಕಾರ್ಖಾನೆಗೆ ಅವರ ಮಿನಿಸ್ಟರ್ ಕಾರ್ಖಾನೆ ಸ್ಟ್ರೈಕ್ ಮಾಡಿದ್ವು, ಅವ್ರ ಕಾರ್ಖಾನೆ ಬಂದಿಟ್ಟದು, ಅವ್ರು ನಿನ್ ಚಾಲೂ ಮಾಡತ್ತೀರ. ಹಾ, ಇಲ್ಲಿ ನಾವು ನಿಮಗೆ ಇಲ್ಲಿ ನಾವೆಲ್ಲ ಈಗ ಒಂದ್ ಐವತ್ತು ಬಂದ್ ಬಂದ್ ವಿಸಿಟ್ ಮಾಡತ್ತು.
ಸರ್. ಒಟ್ ಡಿಕ್ಲೇರ್ ಮಾಡೋದು ಚಾಲೂ ಮಾಡೋದಿಲ್ಲ ಸಾಹೇಬ್ರ ಅವ್ರಿಗೆ.
ಇಲ್ಲಿ ಬಂದು ಎಲ್ಲ ನಿಮ್ಮ ಟೀಮ್ ಬಂದು ಒಟ್ಟ ಡಿಕ್ಲೇರ್ ಮಾಡೋವರೆಗೆ ನೀವು ಮೂರ್ ಸಾವಿರದ ಐದ್ನೂರು ರೂಪಾಯಿ ಘೋಷಣೆ ಮಾಡೋದ್ರ ನಾಳೆ ಬೆಳಿಗ್ಗೆ ಚಾಲೂ ಮಾಡ್ರಿ. ಇಲ್ಲ ಅಂತಂದ್ರ ಎಲ್ಲಾರ್ದು ಏನೋ ಒಂದು ಗಟ್ಟಿ ಇಡೀ ಜಿಲ್ಲಾದಾಗ ನಿರ್ಣಯ ಆಕೈತಿ, ಅಲ್ಲಿವರೆಗೆ ವೇಟ್ ಮಾಡ್ಬೇಕು.
ಇಲ್ಲ, ಇಪ್ಪತ್ನಾಲ್ಕು ತಾರೀಕು ಚಾಲೂ ಮಾಡ್ರಿ ಅಂದ್ರೆ ಏನೋ ಅನಾಹುತ ಆಯ್ತ್ರಿ, ನಿಮ್ಮ ಜವಾಬ್ದಾರಿ ಹೇಳ್ಬಿಡ್ರಿ ಅವ್ರು.
ಹಾ, ಬಿಲ್ ಬಿಲ್ ಡಿಕ್ಲೇರ್ ಮಾಡೋ ಮಟ್ಟ ಒಟ್ಟ ಯಾವ ಕಾರಣಕ್ಕೂ ಕಾರ್ಖಾನೆ ಚಾಲೂ ಮಾಡಂಗಿಲ್ಲ. ಇಲ್ಲ, ಗೊತ್ತೈತ್ರಿ. ಈಗ ನೀವು ಇಪ್ಪತ್ನಾಲ್ಕು ತಾರೀಕ ನಿಮ್ದು ವಾಟ್ಸಾಪ್ದಾಗ ಅದ ಒಂದು ಲೆಟರ್ ಬಂದಿತ್ತನ ಅಂದ್ರೆ ನಾವ್ ಇಲ್ಲಿ ಬಂದು ನಾವರ್ ಯಾಕೆ ಬರ್ನು ಇಲ್ಲಿ ನಮ್ದು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ. ಯಾರ್ದು ಏನೈತಿ? ಯಾರ್ದೇನೈತಿ? ಯಾರಪ್ಪಂದ ಏನೈತಿ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್.
ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು, ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು. ಜೈ ಜವಾನ್, ಜೈ ಜವಾನ್.
ರೈತರ ಕಬ್ಬು, ಅದಕ್ಕೆ ಚೆನ್ನಾಗಿ ಬೆಳೆ ಸಿಗಬೇಕು, ಬೆಲೆ ಸಿಗಬೇಕು ಅನ್ನುವಂಥ ಹೋರಾಟವನ್ನ ಒಂದು ಐವತ್ತು ಜನ ರೈತರು ಬೆಳಗಾವಿ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ. ಎಲ್ಲ ಸಕ್ಕರೆ ಫ್ಯಾಕ್ಟ್ರಿಗೆ ಹೋಗಿ ನೀವು ನಮ್ಮ ರೇಟ್ ಮೂರು ಸಾವಿರ ಐದುನೂರಿಗೆ ಕೊಡದೆ ಹೋದ್ರೆ ನೀವು ಚಾಲೂ ಮಾಡ್ತಕ್ಕದಲ್ಲ, ಯಾರು ಕೇಳಿ ಚಾಲೂ ಮಾಡ್ತಾ ಇದ್ರಿ ಇಪ್ಪತ್ತನೇ ತಾರೀಕಿಗೆ ಅಂತ ಕೆಲವೊಂದು ಜನರಿಗೆ ಹೇಳಿದ್ರು. ಸತೀಶ್ ಜಾರಕಿಹೊಳಿ ಅವರು ಫ್ಯಾಕ್ಟ್ರಿಗೆ ಹೋಗಿದ್ರು. ನಮ್ಮನ್ನು ಕೇಳಿದೆ, ರೈತ ರೈತ ಹೋರಾಟಗಾರನ ಕೇಳಿದೆ, ರೇಟ್ ಫಿಕ್ಸ್ ಮಾಡದೆ ನೀವು ಮಾಡ್ತಕ್ಕದನ್ನ ಎಚ್ಚರಿಕೆ ಕೊಟ್ಟರು.
ಯಾಕಂದ್ರೆ ಇಲ್ಲಿವರೆಗೆ ಏಳೆಂಟು ವರ್ಷದಿಂದ ಏನ್ ಮಾಡತ್ತೀರಿ ಮಾಡತ್ತೀರಿ, ಈ ವರ್ಷ ಮಾತ್ರ ನಾವು ಬಿಡೋದಿಲ್ಲ. ಮತ್ತೆ ಡಿ ಸಿ ಅವರು ಇಲ್ಲಿ ಗಮನಿಸಬೇಕು. ಯಾಕಂದ್ರೆ ಸರ್ಕಾರ ಒಂದು ದಿನಾಂಕವನ್ನು ನಿಗದಿಪಡಿಸಬೇಕು, ಅದಕ್ಕಿಂತ ಮೊದಲು ರೈತ ಹೋರಾಟಗಾರರನ್ನು ಕರೆಸಬೇಕು, ಅಲ್ಲಿ ರೇಟ್ ಫಿಕ್ಸ್ ಆಗ್ಬೇಕು. ಸಕ್ಕರೆ ಮಂತ್ರಿಗಳು ಬೆಳಗಾವಿ ಜಿಲ್ಲೆಗೆ ತ್ವರಿತವಾಗಿ ಭೇಟಿ ಕೊಡಬೇಕು. ಯಾಕಂದ್ರೆ ಇಪ್ಪತ್ನಾಲ್ಕು ತಾರೀಕು ಕೆಲವೊಂದು ಮಂದಿ ಘೋಷಣೆ ಮಾಡ್ತಾ ಇದಾರೆ, ಎರಡು ಮೂರು ದಿವಸದಲ್ಲಿ ಚಾಲೂ ಮಾಡ್ರಿ ಅಂದ್ರೆ ಏನಾದರೂ ಅನಾಹುತ ಆಯ್ತಂದ್ರೆ ಯಾರ ಕಾರಣ? ಚುನ್ನಾಪ ಪೂಜಾರಿ ಅವರ ನೇತೃತ್ವದಲ್ಲಿ ಗಟ್ಟಿ ಹೋರಾಟ ನಡೆದಿದೆ. ಇಲ್ಲ ಜಿಲ್ಲಾ ಜಿಲ್ಲೆಯ ಎಲ್ಲ ರೈತರು ಇವರಿಗೆ ಬೆಂಬಲವನ್ನು ಕೊಡಬೇಕಾಗ್ತದೆ. ಯಾಕಂದ್ರೆ ಇಥನಾಲ್ದಿಂದ ನೀವು ದುಡ್ಡು ಮಾಡ್ಕೋತಾ ಇದ್ದೀರಿ, ಸ್ಪಿರಿಟ್ನಿಂದ ದುಡ್ಡು ಮಾಡ್ಕೋತಾ ಇದ್ದೀರಿ, ಕರೆಂಟ್ ಕೋಜನ್ದಿಂದ ದುಡ್ಡು ಮಾಡ್ಕೋತಾ ಇದ್ದೀರಿ, ಸ್ಪಿರಿಟ್ನಿಂದ ದುಡ್ಡು ಮಾಡ್ಕೊಳ್ತಾರೆ. ಅಂದ್ರೆ ಬಾಯ್ ಪ್ರಾಡಕ್ಟ್ನಿಂದ ಎಷ್ಟು ಎಷ್ಟು ದುಡ್ಡನ್ನು ಮಾಡ್ಕೋತಾ ಇದ್ದೀರಿ ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಕೆಲವೊಂದು ಜನ ಮೂರ್ ಸಾವಿರ ಎರಡ್ನೂರು ಕೊಡ್ತೇವೆ ಅಂತಾರೆ, ಕೆಲವು ಸಲ ಮೂರ್ ಸಾವಿರ ಮೂರ್ನೂರು ಕೊಡ್ತೇವೆ ಅಂತ ಹೇಳಿದಾರೆ, ಎರಡ್ ಸಾವಿರ ಮೂರ್ ಸಾವಿರ ಒಂದೂರ ರೇಟ್ ಫಿಕ್ಸ್ ಆಗಿಲ್ಲ, ಎಫ್ ಆರ್ ಪಿ ಪ್ರಕಾರ ಫಿಕ್ಸ್ ಮಾಡಿ ನಂತರ ನೀವು ಸಕ್ಕರೆ ಫ್ಯಾಕ್ಟರಿ ಪ್ರಾರಂಭ ಮಾಡ್ರಿ ಅಂತ ಹೋರಾಟವನ್ನು ನ್ಯಾಯಯುತ ಅಂತ ಹೋರಾಟ ಇದು. ಸಿದ್ದರಾಮಯ್ಯವರೇ ಇದನ್ನು ಗಮನಿಸಬೇಕು. ಇನ್ನು ನೀವು ತೂಕದ ಯಂತ್ರಗಳನ್ನು ಕೊಟ್ಟಿಲ್ಲ, ಸರ್ಕಾರದಿಂದ ಕೊಡ್ತೇವೆ ಅಂತ ಹೇಳಿದ್ರಿ, ಅಲ್ಲಿಯೂ ಕಬ್ಬಿನ ತೂಕದಲ್ಲಿ ಕೂಡ ಮೋಸ ಆಗ್ತಾ ಇದೆ. ಎಷ್ಟೊಂದು ಮೋಸವನ್ನ ಸಹನೆ ಮಾಡ್ಕೊಂಡ್ಲಿಕ್ಕೆ ಇರ್ಲಿಕ್ಕೆ ಸಾಧ್ಯ ಇದೆ? ಕಬ್ಬು ಬೆಳಲಿಕ್ಕೆ ಆಳುಗಳ ರೇಟ್ ಹೆಚ್ಚಾಗಿದೆ, ಗೊಬ್ಬರ ರೇಟ್ ಹೆಚ್ಚಾಗಿದೆ, ಹೊಸ ತಳಿ ಬಂದಿದೆ ಅದಕ್ಕೆ ರೇಟ್ ಹೆಚ್ಚಾಗಿದೆ. ಎಲ್ಲಿಗೆ ಬದುಕಬೇಕು? ಎರಡು ಎಕರೆ ಹೊಲ ಕಬ್ಬು ಬೆಳೆದ ಮನೆಗೆ ಹಾಗೆ ಬರ್ತಾ ಇದ್ದಾನೆ, ಎಲ್ಲರಿಗೂ ಕೊಟ್ಟು ಮನೆಗೆ ಬರ್ತಾ ಇದ್ದಾನೆ. ಮತ್ತು ಕೋಆಪರೇಟಿವ್ ಸೊಸೈಟಿ ಸಾಲ ಬೇರೆ, ಮತ್ತು ಹಿಂಗಾದ್ರೆ ಆತನ ಗತಿ ಹಂಗ? ಎಲ್ಲರೂ ವಿಚಾರ ಮಾಡಬೇಕು. ರೈತ ಮುಖಂಡರು ಹೆಂಗಿದ್ರು ಹಿಂದೆ, ಸುಂದರೇಶ್ ಅವರು, ನಂಜುಂಡಪ್ಪ ಅವರು, ನಂಜುಂಡಸ್ವಾಮಿ ಅವರು, ನಂತರ ಬಾಬಾಗೌಡರು ಎರಡೆರಡು ಕ್ಷೇತ್ರದಲ್ಲಿ ಆರಿಸಿ ಬಂದರು. ಧಾರವಾಡ ಗ್ರಾಮೀಣ ಮತ್ತು ಹಿರೇಬಾಗೇವಾಡಿ ಕ್ಷೇತ್ರದಿಂದ ಆರಿಸಿ ಬಂದಿದ್ರು. ಅಂದ್ರೆ ಅಂತ ನಾಯಕರು ದಾರಿಯನ್ನ ತೋರಿಸಿಕೊಟ್ಟಿದ್ರು, ಗಟ್ಟಿ ಧ್ವನಿ ಇತ್ತು. ಶಶಿಕಾಂತ್ ನಾಯ್ಕರು ಭಾಗವಹಿಸಬೇಕು ಇದರಲ್ಲಿ, ಸಿದ್ದ ಸಿದ್ದಗೌಡ ಮೋದಿಗವರು ಭಾಗವಹಿಸಬೇಕು. ಕೇವಲ ಚುನಾವ್ ಪೂಜಾರಿ ಅಂತ ತಮ್ಮ ಸಂಘಟನೆ ಐತೆ ಮಾಡತ್ತಾರೆ, ನೀವು ಕೈ ಜೋಡಿಸ್ಬೇಕಲ್ಲ. ಎಲ್ಲಾ ರೈತ ಮುಖಂಡರು ಕೂಡಿ ಒಂದೇ ವೇದಿಕೆ ಮಾಡ್ಬೇಕು, ರೈತ ಸಮನ್ವಯ ವೇದಿಕೆ ಅಂತೇಳಿ. ಇಲ್ಲಾಂದ್ರೆ ನಿಮ್ಮಲ್ಲೇ ಬೆಂಕಿ ಹಚ್ತಾರೆ, ನಿಮ್ ನಿಮ್ಮಲ್ಲೇ ಡಿವೈಡ್ ಅಂಡ್ ರೂಲ್ ಪಾಲಿಸಿ ಮಾಡ್ತಾರೆ. ಮತ್ತು ಒಂದು ಫ್ಯಾಕ್ಟ್ರಿ ಅವ್ರು ಚಾಲೂ ಮಾಡ್ರೆ ಅದರ ದಾರಿ ಕಾಯ್ತಿರ್ತಾರೆ. ಇವರೆಲ್ಲ ಬೆಂಗಳೂರಲ್ಲಿ ಹೋಗಿ ಒಂದು ಮೀಟಿಂಗ್ ಮಾಡ್ತಾರೆ, ನೀ ಇಷ್ಟು ಘೋಷಣೆ ಮಾಡು, ನೀ ಇಷ್ಟು ಘೋಷಣೆ ಮಾಡು, ಇಷ್ಟು ಘೋಷಣೆ ಮಾಡು. ಘೋಷಣೆ ಆಗಿ ಎರಡೂವರೆ ತಿಂಗಳು ಕಬ್ಬು ನುಡಿಸಿದ ನಂತರ ಘೋಷಣೆ ಮಾಡ್ತಾರೆ. ಹದಿನಾಲ್ಕು ದಿವಸ ಒಳಗಾಗಿ ಬಿಲ್ ಕೊಡ್ಬೇಕಂತದೆ, ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು ಬಿಲ್ ಕೊಡ್ಬೇಕಂತದೆ. ಬಿಲ್ ಎಲ್ಲಿ ಕೊಟ್ಟಿದ್ರಿ ನೀವು? ಕೆಲವೊಂದು ಫ್ಯಾಕ್ಟ್ರಿ ಅವರು ಈಗ ಕೊಡ್ತೇವೆ ಅಂತ ಹೇಳ್ತಾ ಇದಾರೆ, ಹೇಳ್ತಾರೆ ಅಷ್ಟೇ, ಕೊಡೋದೇ ಇಲ್ಲ. J D S, Congress, B J P ಹೀಗೆ ರೈತರಲ್ಲಿ ಒಂದು ಒಡಕುಂಟು ಮಾಡ್ತಾ ಇದ್ದಾರೆ ರಾಜಕಾರಣಿಗಳು. ಯಾರು ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರಿದ್ದಾರೆ ಅವ್ರು ಗಮನಿಸಬೇಕು. ಮತ್ತೆ ಎಮ್ ಡಿಗಳು ನೀವು ಗಮನಿಸಬೇಕು, ಆಡಳಿತ ಮಂಡಳಿಯವರು ನೀವು ಗಮನಿಸಬೇಕು. ನಿಮ್ಮದೇ ರೈತರು, ನಿಮ್ ನಿಮ್ಮ ಭಾಗದಲ್ಲಿ ನೀವೇ ರೈತರು, ಪಿ ಕೆ ಪಿ ಎಸ್ ಅಲ್ಲಿ ಯಾರು ಯಾರು ನಿಮ್ಮದೇ, ನಿಮ್ಮ M L A M P ಮಾಡತ್ತಿರ್ತಾರ ಅವರೇ.
ಮತ್ತು ಅವ್ರಿಗೆ ನೀವು ಮೋಸ ಮಾಡಿ ದುಡ್ಡು ಕೋಟ್ಯಾಂತರ ರೂಪಾಯಿ ದುಡ್ಡು ಗಳಿಸ್ರಿ. ಮತ್ತು ರೈತ ಹೆಂಗ್ ಬೆಳಿಬೇಕು? ರೈತ ಜೀವನಡೆ ಅಂತಾರೆ, ರೈತ ದೇಶದ ಬೆನ್ನೆಲುಬು ಅಂತಾರೆ. ಬರೇ ಭಾಷಣದಲ್ಲಿ ಸೀಮಿತ ಆಗಬಾರ್ದು. ರೈತ ಸುಖದಿಂದ ಇರಬೇಕು. ರೈತ ಹೋರಾಟಕ್ಕೆ ಬೆಂಬಲ ಸಿಗಬೇಕಾದ್ರೆ ಮತ್ತು ರೈತರು ತಪ್ಪಿದೆ, ರೈತರು ಬಹಳ ತಪ್ಪಿದೆ. ಯಾಕಂದ್ರೆ ಅವರು ಹತ್ತು ಐವತ್ತು ಜನ ಇದ್ದಾರೆ. ಈಗ ಈಗ ಎರಡು ಸಾವಿರ ಜನ ಆಯ್ತಂದ್ರೆ ಫಿಕ್ಸ್ ಮಾಡೇ ಮಾಡ್ತಾರೆ. ನಿಮ್ಮ ಮುಖ ನಿಮ್ಮ ಸಮ್ಮುಖದಲ್ಲೇ ಮಾಡ್ತಾರೆ. ಡಿ ಸಿ ಅವ್ರನ್ನ ಕರೆದಿ ಡಿ ಸಿ ಆಫೀಸ್ ಮುಂದನ ಘೋಷಣೆ ಮಾಡ್ತಾರೆ ಅವರು. ಅಂತ ಪರಿಸ್ಥಿತಿ ನೀವು ತರಬೇಕು. ನೀವು ತರಲಿಲ್ಲ ಅಂತಂದ್ರೆ ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು ತಮಗೆ ಹೆಂಗ್ ಬೇಕಾ ಹಂಗ ಮಾಡ್ತಾರ ಅವ್ರು. ಅದಕ್ಕೆ ರೈತ ಮುಖಂಡರು ಹೋರಾಟ ಏನ್ ಮಾಡ್ತಾರೆ, ಅದಕ್ಕೆಲ್ಲರೂ ಗಮನ ಹರಿಸ್ಬೇಕು. ರೇಟ ಫಿಕ್ಸ್ ಮಾಡಿದ ನಂತರ ನೀವು ಚಾಲು ಮಾಡ್ರಿ ಅಂತ ಅವ್ರದ್ದು. ಒಂದ್ ವೇಳೆ ನೀವು ಚಾಲು ಮಾಡಿದ್ರೆ ಏನ್ ಅನಾಹುತ ಅದು ನಾವು ಜವಾಬ್ದಾರಿ. ಈ ಸಲ ಸ್ವಲ್ಪ ಭಾಳ ಕಡಕಿದ್ದಾರೆ. ಮತ್ತು ನಾವು ವಾಹಿನಿ ಕೂಡ ನಾವು ಕೂಡ ನಡೆಗೊಡೋದಿಲ್ಲ. ನಾವು ರೇಟ್ ಫಿಕ್ಸ್ ಮಾಡಿದ ನಂತರ ನೀವು ಚಾಲು ಮಾಡ ಅಂತ ಹೇಳೋರು. ಬಾಪು ಕೂಡ ಪಟ್ಟಿರಿ ಅಂದ್ರೆ ಸಾಮಾನ್ಯ ಅಂತಲ್ಲ, ಅದು ಗರ್ದಿ ಗಮ್ಮತ್ತವರು. ಅವ್ರು ಒಂದು ಸಂದೇಶ ಕೊಟ್ಟಿದ್ರು ಈ ಹಿಂದೆ, ಎಲ್ಲ ರೈತರ ಮುಖಂಡರು ಕೂಡ್ಸ್ಕೊಂಡ್ರು. ಹೀರಾ ಸಕ್ಕರೆ ಕಾರ್ಖಾನೆಗೆ ಮೂವತ್ತು ಕೋಟಿ ಬಿಲ್ ಬಾಕಿ ಬರ್ಲೇಬೇಕು ಎಂಟು ದಿವಸ ಒಳಗೆ ಅಂತ. ಮೂವತ್ತು ಕೋಟಿ, ನಲವತ್ತು ಕೋಟಿ ಅಥವಾ ಎಂಬತ್ತು ಕೋಟಿ ಪಟ್ನ ಬಂದ ನಿಖಿಲ್ ಕತ್ತಿಯವ್ರು ಕೊಟ್ಟು ಹೋದ್ರು. ಹಂಗಾಗ್ತೈತಿ ಇಲ್ಲಿ. ಎಲ್ಲಾರು ಬಂದು ಘೋಷಣೆ ಮಾಡ್ತಾರೆ. ಮತ್ತ್ ನಿಮ್ಮ ನಾಯಕರು ನಿಮ್ಮ ಲೀಡರ್ನಲ್ಲ ಅಲ್ಲಿ ಪ್ರತಿಯೊಂದು ಸಕ್ಕರೆ ಫ್ಯಾಕ್ಟ್ರಿ ಮುಂದೆ ಹೋಗಿ ರೈತ ಮುಖಂಡರು ಮನವಿ ಮಾಡ್ಕೋತಾರೆ, ಕೇಳ್ತಾ ಇದಾರೆ. ಸರಿಯಾಗಿ ಕೇಳಿದ್ರೆ ಕೇಳ್ತೀರಿ, ಇಲ್ಲಾಂದ್ರೆ ನಮ್ಮ ದಾರಿ ನಮಗೆ, ನಿಮ್ಮ ದಾರಿ ನಿಮಗೆ ಅಂತ ಹೇಳ್ತಾರೆ. ಬಿಟ್ಟು ಹುಳ್ಳೊಳ್ಳೆಯವ್ರ ಧನ್ಯ ಧನ್ಯವಾದಗಳು, ಸಂತುಬಾಯಿ ಧನ್ಯವಾದಗಳು. ಅದಕ್ಕೆ ರೈತರಿಗೆ ನ್ಯಾಯ ಕೊಡಿಸ್ಬೇಕು. ಜಿಲ್ಲಾಧಿಕಾರಿಗಳು ಕೇವಲ ಪೋಸ್ಟ್ಮನ್ಗೆ ಕೆಲಸ ಮಾಡಬಾರದು. ಅಲ್ಲಿಂದ ಫೈಲ್ ಇಲ್ಲಿ, ಇಲ್ಲಿಂದ ಫೈಲ್ ಅಲ್ಲಿ. ಮತ್ತೆ ಇವ್ರನ್ನ ನೀವು ರಿನೋವೇಷನ್ ಏನ್ ಮಾಡ್ತೀರಿ, ಫ್ಯಾಕ್ಟ್ರಿ ರಿನೋವೇಷನ್ ಮಾಡ್ತೀರಿ, ಎಲ್ಲ ಚೆಕ್ ಮಾಡಿನೇ ಕೊಡ್ಬೇಕು. ಎಷ್ಟು ನಿಮ್ದು ಬಾಕಿ ಬಿಲ್ ಇದೆಪ್ಪ, ಎಷ್ಟು ದಿವಸ ಕೊಟ್ಟಿದ್ರಿ, ಇಲ್ಲ ಇಲ್ಲ ರಿನ್ಯೂವಲ್ ಸಹಿ. ಯಾಕಂದ್ರೆ ಎಲ್ಲ ಎಮ್ ಎಲ್ ಎಗಳು, ರಾಜಕಾರಣಿಗಳು, ಶುಗರ್ ಫ್ಯಾಕ್ಟ್ರಿಗಳು ಎತ್ತನಾಳಿಂದ ಕೋಟ್ಯಾಂತರ ರೂಪಾಯಿ ನನ್ನ ಸರಾಯಿ ಬಾಟಲ್ ಅನ್ನು ತಯಾರು ಮಾಡ್ತಾರೆ. ಇಲ್ಲಿ ಎಂಟು ಹತ್ತು ನಮೂನಿ ಬಾಟಲ್ಗಳನ್ನು ತಯಾರು ಮಾಡ್ತಾರೆ ಸರಾಯಿ. ಎಲ್ಲಿ ಶಿವಶಕ್ತಿ ಸಕ್ಕರೆ ಕಾರ್ಖಾನೆಯಲ್ಲಿ ಕೋಟಿ ಕೋಟಿ ದುಡ್ಡನ್ನು ಮಾಡ್ತಾ ಇದ್ದಾರೆ. ಟ್ರಕ್ ಟ್ರಕ್ ಗಟ್ಟಲೆ ತುಂಬಿ ಹೊಂಟಿದೆ, ಐದಾರು ನಮೂನಿ ಬ್ರ್ಯಾಂಡ್. ಸರ್ಕಾರ ಇದನ್ನು ಗಮನಿಸಬೇಕು. ರದ್ದಿ ಸಹಿತ ರೌದಿ ರೌದಿನಿಂದನೂ ಕೂಡ ಲಾಭ ಬಹಳ ಇದೆ. ಐವತ್ತು ಪೈಸೆ ಹಿಡಿದ್ರು ಎಷ್ಟು ಕೋಟ್ಯಾಂತರ ಲಾಭ ಇದೆ, ರೈತರಿಗೆಲ್ಲ ಗೊತ್ತಿದೆ. ಪಾಪ ಏನು ಮಾಡುವಂತಿಲ್ಲ, ಯಾಕಂದ್ರೆ ಎಲ್ಲ ಬಲಿಷ್ಠರು, ಸರ್ಕಾರಕ್ಕಿಂತ ಬಲಿಷ್ಠರಿದ್ದಾರೆ ಇವರು. ಯಾರು? ಸಕ್ಕರೆ ಫ್ಯಾಕ್ಟರಿ ಮಾಲೀಕರು. ಅದು ಹಂಗ ಆಗಬಾರ್ದು. ರೈತರು ಬಲಿಷ್ಠ ಆದ್ರೆ ಸರ್ಕಾರ ಬಲಿಷ್ಠ, ಇವರಿಬ್ಬರು ಬಲಿಷ್ಠ ಆದ್ರೆ ರಾಜಕಾರಣಿಗಳು ಬಲಿಷ್ಠ. ರಾಜಕಾರಣಿಗಳು ಇದನ್ನೆಲ್ಲ ನೋಡ್ಕೋಬೇಕಾಗ್ತದೆ. ಗೊತ್ತೋಲ್ ಹೇಳೋರು ಮುಂದಿನ ಮುಖ್ಯಮಂತ್ರಿ ನೀವೇ, ಇಲ್ಲ ಮುಂದಿನ ಮುಖ್ಯಮಂತ್ರಿ ಅಲ್ಲ, ಮುಂದಿನ ಗ್ರಾಮ ಪಂಚಾಯತ್ ಸದಸ್ಯನೂ ಆಗಲ್ಲ. ಒಟ್ಟ ಪಂಪ್ ಹೊಡ್ಯಾರ ನೀವು. ಪಂಪ್ ಹೊಡಿ ಮುಂದೆ ಗಿರಾಕಿ ಭಾಳ ಐತದ, ಪಂಪ್ ಹೊಡ್ಯಾಕ ಹೋಗ್ಬೇಡ್ರಿ. ನಾವು ಡಬಲ್ ಹೆಲಿಕಾಪ್ಟರ್ ಕೊಟ್ರೆ ಯಾರಾದ್ರೂ ಮುಖ್ಯಮಂತ್ರಿ ಮಾಡ್ತೇವೆ ಅಂತ ಹೇಳತ್ತೇವೆ ನಾವು. ಎಲ್ಲಿ ಬಾಳಾ ಸಾಹೇಬ್ ಠಾಕ್ರೆ ಅವರು ಹೊರಗೆ ನಿಂತ ಏನು ಮುಖ್ಯಮಂತ್ರಿ ಮಾಡ್ತಿದ್ರು, ಅವ್ರೇಂದ್ರ ಆದ್ರ ಅವ್ರಾಗಿ ಮನಸ್ಸು ಮಾಡ್ರೆ ಆಗ್ತಿತ್ತು. ನಾವು ಹಂಗಿಲ್ಲ.
ನೀವು ಹಂಗೆ ಮಾಡಿದ ಪಂಪ್ ಹೊಡೆದಂದ್ರೆ ನಾವು ಗ್ರಾಮ ಪಂಚಾಯತ್ ಸದಸ್ಯನೂ ಆಗಿಲ್ಲ. ನಾವು ಸಲಹೆ ಸೂಚನೆ ಕೊಡೋರು ನಿಮ್ಮ ಅಂತವ್ರನ್ನ ಮುಂದೆ ಬಿಡೋರು. ನಾವು ಮಾರ್ಗದರ್ಶನ ಇಂಪಲ ಇಂಪಾರ್ಟೆಂಟ್. ದುಡ್ಡೇ ದೊಡ್ಡಪ್ಪ ಅಲ್ಲ, ವಿದ್ಯೆ ಅದರಪ್ಪ. ನಾವು ಹೇಳ್ಕೊಡ್ತೇವೆ, ಮಾಡ್ತೇವೆ, ಎಲ್ಲರಿಗೂ ಗೊತ್ತಾಗ್ತೈತಿ. ಒಳ್ಳೊಳ್ಳೆಯವ್ರೆ ಗೊತ್ತಾಗ್ತೈತಿ ನಾವು ಏನು ಎಂತ ಅಂತೇಳಿ. ಎಂಟು ಸೀಟ್ ನಮಗೆ ತಂದು ಹದಿನೆಂಟರಲ್ಲಿ ಬೆಳಗಾವಿ ಜಿಲ್ಲೆ ಮುಗೀತು. ನಮ್ಮ ಕತೆ ಏನು, ಮತ್ತೆ ಯಾರ್ಯಾರು ತರಬೇಕು, ಏನೇನು ತರ್ಬೇಕಂತ ಮೊದಲು ಎಷ್ಟು ಘೋಷಣೆ ಮಾಡ್ತೇವಲ್ಲ. ಸಂತು ಗಸ್ತಿಯವ್ರ ಸೂಪರ್ ಸಬ್ಜೆಕ್ಟ್ ಸರ್. ಹೌದು, ಪ್ರತಿಯೊಂದು ನಮ್ಮ ಸೂಪರ್ ಸಬ್ಜೆಕ್ಟನೇ. ಯಾಕಂದ್ರೆ ರೈತರಿಂದ ರೈತರ ಜೀವನಾಡಿ ಅಂತ, ರೈತರ ದೇಶದ ಬೆನ್ನೆಲುಬು ಅಂತ, ಅವನು ಬೆನ್ನೆಲುಬನ್ನು ಮುರಿಯತ್ತಿರಲ್ಲ ನೀವು. ದಯಮಾಡಿ ಸಕ್ಕರೆ ಫ್ಯಾಕ್ಟ್ರಿ ಯಾರು ಮಾಲೀಕಿದ್ದಾರೆ, ಇಪ್ಪತ್ತಾರು ಜನ ಇದ್ದಾರೆ, ನೀವೆಲ್ಲ ಕೂಡ್ಕೊಂಡ್ರಿ. ನಂತರ ಜಿಲ್ಲಾಧಿಕಾರಿ ಅವರು ಒಂದು ಮೀಟಿಂಗ್ ಕರಿಬೇಕು, ಅವ್ರ ಸಮ್ಮುಖದಲ್ಲಿನ ಸಕ್ಕರೆ ಮಂತ್ರಿಗಳು ಇರಬೇಕು. ಮತ್ತು ಜಿಲ್ಲೆಯ ರೈತ ಮುಖಂಡರಿದಾರಲ್ಲ, ಚಿನ್ನಪ್ಪ ಪೂಜಾರನ್ನ ಕರ್ಸ್ರಿ. ಅನೇಕ ಜನ ಇದ್ದಾರೆ, ಒಬ್ಬರು ಇಬ್ಬರಲ್ಲ, ಬೈಲಹೊಂಗಲಲ್ಲಿ ಇದ್ದಾರೆ. ಪ್ರತಿಯೊಂದು ತಾಲೂಕಲ್ಲಿ ಎಂಟರಿಂದ ಹತ್ತು ಜನ ಮುಖಂಡರಿದ್ದಾರೆ. ಆದ್ರೆ ಇವರಲ್ಲಿ ಒಗ್ಗಟ್ಟಿಲ್ಲ ಅಂದ್ಕೊಳ್ಳಿ ಇದರ ಲಾಭವನ್ನು ಸಕ್ಕರೆ ಫ್ಯಾಕ್ಟರಿ ಪಡ್ಕೊಳ್ತಾರೆ. ಅದು ಈಗ ಆಗಬಾರ್ದು ಅದು. ನಂತರ ಮೂರು ಸಾವಿರ ಐದುನೂರು ರೂಪಾಯಿ ಪ್ರತಿ ಟನ್ನಿಗೆ ನೀವು ಕೊಡ್ಲೇಬೇಕಂತ ಬೇಡಿಕೆ ಇದೆ, ಅದು ಈಡೇರಿಸ್ರಿ. ಯಾಕಂದ್ರೆ ನಿಮ್ಗೆ ಅದಕ್ಕಿಂತ ಹೆಚ್ಚು ಕೇಳಬೇಕಾಗಿತ್ತು, ಅವರು ಹೆಚ್ಚು ಕೇಳಿ ಕಡಿಮೆ ಇಡಬೇಕಾಗಿತ್ತು. ಚಿನ್ನಪ್ಪ ಪೂಜಾರಿ ತಪ್ಪು ಮಾಡಿದ್ರು. ನಾಲ್ಕು ಸಾವಿರ ಕೊಡು ಅಂತೇಳಿ ಜಿಕೇರಿ ಮಾಡಿ ಜಿಕೇರಿ ಮಾಡಿ ಜಿಕೇರಿ ಮಾಡಿ ಮೂರು ಸಾವಿರ ಐದುನೂರು ಬರ್ಬೇಕಾಗಿತ್ತು. ಈ ಮೂರು ಸಾವಿರ ಐದುನೂರು ಕೇಳಿದ್ರೆ ನಾವು ಎರಡ್ನೂರು ರೂಪಾಯಿ ಕಡಿಮೆ ಕೊಡ್ತೀವಿ ಅಂದ್ರೆ ಏನು ಮಾಡೋರು? ಮೂರು ಸಾವಿರ ಎರಡ್ನೂರು ಕೊಡ್ತೀವಿ ಅಂದ್ರೆ ಏನು ಮಾಡೋರು? ಒಬ್ರು ಯಾರೋ ಡಿಕ್ಲೇರ್ ಮಾಡ್ರಪ್ಪ, ಹಂಗೆ ಯಾಕೆ ಆಗ್ತಿತ್ತು ಅದು? ಶರಣ್ ಬಸವ ಕಕ್ಕ, ವಯಸ್ಸು ಆಗೈತ್ರಿ, ಯಾಕೆ ಆನ್ಲೈನ್ದಾಗ ಬಂದ್ ಬಡ್ಕೋತೀರಿ ರೀ? ಮೊಮ್ಮಕ್ಕಳ ಜೊತೆ ಆರಾಮಾಗಿರಿ. ನಿನ್ನ ಎಸ್ ರೊಕ್ಕ ಬರ್ತಾವ ಏನು ಎಲ್ಲಿಂದ? ಏ ಎಂತ ರೀ ಬಸವ, ನಾವು ಎಂಥದ ರೈತರ ಬಗ್ಗೆ ಕಾಳಜಿ ಮಾಡತ್ತೇವೆ, ಬಡ್ಕೋತೇವಂತ. ನಾವೆಲ್ಲಿ ಬಡ್ಕೋತೇವೆ? ರೈತರ ರೈತರ ಮಗ ನಾವು, ರೈತರ ಸಲ ಯೋಗ ಮಾಡಿದೆ ನಿಮ್ಮ ಅಂತವ್ರು ಎಚ್ಚೆತ್ತಬೇಕಲ್ಲ. ಶ್ರವಣ ಬಸವರ ಬಡ್ಕೋದಲ್ಲ, ಎಚ್ಚೆತ್ಕೋದು ಅಂತ. ಬಡ್ಕೋದಂದ್ರೆ ಎಚ್ಚೆತ್ಕೋದು. ಆರಾಮಿರೋ ನೀವು ಆರಾಮಿರಪ್ಪ, ಒಂದು ನೈಂಟಿ ನೈಂಟಿ ಹೊಡೆದು ನೀವು ಆರಾಮಿರ್ರಿ, ನಾವು ಆರಾಮ್ ಇರಂಗಿಲ್ಲ. ಯಾಕಂದ್ರೆ ಸಮಾಜ ಸೇವೆ, ಪತ್ರಕರ್ತರ ಧರ್ಮ ಏನು? ಆರಾಮಿರೋದು. ಯಾರೋ ಒಂದು ಬೆಂಚ್ ಕಾರ್ ಕೊಟ್ರೆ ಅವ್ರ ಕಡೆ ಹೋಗೋದು, ಯಾರೇ ಪಾರ್ಟಿ ಕೊಟ್ರೆ ಅವ್ರ ಕಡೆ ಹೋಗೋದು. ಹೆಂಗೆ ಕಾಮೆಂಟ್ ಮಾಡ್ತಾರೆ ನೋಡ್ರಿ, ಕಾಮೆಂಟ್ದಾಗೂ ಅರ್ಥ ಇಲ್ಲ, ಮತ್ತು ಅದನ್ನ ಕೇಳೋದು ಪ್ರಶ್ನೆಗಳು ಅರ್ಥ ಇಲ್ಲ. ಹಂಗೆಲ್ಲ ಮಾಡಬಾರ್ದು. ರೈತರು ಗಂಭೀರ ಸಮಸ್ಯೆ ಇದೆ. ಏಳೆಂಟು ವರ್ಷದಿಂದ ಅವರು ನಮ್ಗೆ F R P rate correct ಕೊಡಂತಾರೆ, ಸರ್ಕಾರ ಇನ್ನ ನಿಗದಿ ಮಾಡಿಲ್ಲ, ಇನ್ನು ಚಾಲೂ ಮಾಡಕ್ಲಿದ್ದಾರೆ ಅವರು. ಜಿಲ್ಲಾಧಿಕಾರಿಗೆ ಕೈಯಲ್ಲಿ ಏನಿಲ್ಲ, ಅವ್ರೇನೋ ನಾವು ಪೋಸ್ಟ್ ಮಾಡ್ರಿ, ಸರ್ಕಾರದ ಮಂದಿ ಏನು ಬರ್ತೈತೆ ಅದನ್ನ ನಾವು ಇಲ್ಲಿ ಮಾಡೋರು, ಇಲ್ಲಿಂದ ಅಲ್ಲಿ ಕಳ್ಸೋರು ಅಂತ ಅಷ್ಟೇ ಇದೆ. ಸಕ್ಕರೆ ಮಂತ್ರಿಗಳು ಬೆಳಗಾವಿ ಜಿಲ್ಲೆಗೆ ಬಂದು ಘೋಷಣೆ ಮಾಡಬೇಕು, ಅಥವಾ ಅಲ್ಲೇ ಘೋಷಣೆ ಮಾಡಲ್ಲ. ಮೂರ್ ಸಾವಿರ ಐದ್ನೂರು ಕೊಡ್ಲೇಬೇಕು, ರೈತರ ಬೇಡಿಕೆ ಇದೆ. ಮತ್ತು ಕೋ ಜನರೇಷನ್ ಇಂದ ನೀವು ಸಾಕಷ್ಟು ಗಳಿಸ್ತಾ ಇದ್ರಿ, ಎಥೆನಾಲ್ನಿಂದ, ನಂತರ ಕರೆಂಟ್ ಕೋಜನ್ ಸ್ಪಿರಿಟ್ ಇಂದ ಮತ್ತು ರೌದಿದಿಂದ ಗಳಿಸತ್ರಿ, ನೀವು ಅಲ್ಲಿ ಕೊಡ್ಲೇಬೇಕಂತ ಒಂದು ಆದೇಶ ಹೊರಡಿಸಿರಲ್ಲ, ಅವಾಗ ಗೊತ್ತಾಗ್ತೈತೆ ಅದು.
Shivananda Patil, Belagavi D C C ಬ್ಯಾಂಕಿನ ಅಧ್ಯಕ್ಷ ಸ್ಥಾನ ಯಾರು ಆಗ್ತಾರೆ? ಲಕ್ ಅವರು ಅನ್ನ ಸಾಬ್ ಜೊಲ್ಲೆ ಆಗ್ತಾರೆ. ಚರಣ್ ಬಸವ ಕಾಕ ನಾನು ಕುಡಿಯಲ್ಲ ರೀ. ಹೌದು, ಕುಡಿಯಲ್ಲ, ಬರೋಬರೈತೆ. ವಾಯಿಂದಾಗ ಬಂದ್ ಯಾಕೆ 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 ಬಂದು ಬಡ್ಕೋತೀರಿ? ಮೊಮ್ಮಕ್ಕಳ ಜೊತೆ ಆರಾಮ ಅಲ್ರಿ. ಹೆಂಗ್ ಕೇಳ್ತೀರಿ? ಎಂತ ಪ್ರಶ್ನೆ ಕೇಳ್ತೀರಿ ಶ್ರವಣ ಅವ್ರೆ? ರೈತರ ಬಗ್ಗೆ ಪ್ರಶ್ನೆ ಕೇಳ್ರಿ. ರೈತರು ಇಷ್ಟಾಕ ಬಡವರಿದ್ದಾರೆ, ಇವ್ರು ಫ್ಯಾಕ್ಟ್ರಿ ಮಾಲೀಕರು ಎಂ ಡಿಗಳ ಮನೆಗೆ ನೋಡ್ರಿ, ಎಂತೆಂತ ಐಷಾರಾಮಿ ಕಾರುಗಳು, ಒಂದೊಂದು ನಾಲ್ಕು ನಾಲ್ಕು ಕಾರುಗಳು, ಮೊಮ್ಮಕ್ಕಳಿಗೆ ಕಾರ್, ಮಕ್ಕಳಿಗೆ ಕಾರ. ನಮ್ ದಿನ ಎರಡ್ ಸಾವಿರ ಹತ್ರ ಒಂದು ಡಬ್ಬ ಯಾವುದು ಮಾರುತಿ ಕಾರ್ ಇದೆ ಅದು, ಮತ್ತೆ ಯಾರು ಒಂದು ಇಪ್ಪತ್ತೈದು ಪರ್ಸೆಂಟ್ ಹಾಕಿ ಅಂದ್ರೆ ಒನ್ ಫೋರ್ತ್ ಅಮೌಂಟ್ ಹಾಕ್ಬೇಕಲ್ಲ. ಹೋಗಿ ನಾರಾಯಣ್ ಬರ್ಮರಿ ಅವ್ರು ಕೇಳಲ್ಲ, ಅವ್ರು ಕೊಟ್ಟದ್ದು ಅದು. ಅವಾಗಿಂದ ಇನ್ನೂ ಇದೆ ಡಬ್ಬ, ಯಾವಾಗ ಬಂದು ಬೀಳ್ತೈತಿ, ಯಾವಾಗ ಮೇಲೆ ಹೋಗ್ತೈತಿ, ಯಾವಾಗ ಮಾಡ್ತೈತಿ. ಆರಾಮಂತ ಪ್ರಶ್ನೆ ಅಲ್ಲ. ಪ್ರಶ್ನೆಗಳನ್ನ ರೈತರ ಬಗ್ಗೆ, ರೈತ ಹಿತದೃಷ್ಟಿಯಿಂದ ಬಗ್ಗೆ ಯಾವ್ದು ಸಬ್ಜೆಕ್ಟ್ ನಡೆದೈತಿ, ಯಾವ್ದು ಕೇಳಬೇಕು, ಯಾವ್ದು ಕೇಳಬಾರ್ದು, ಸ್ವಲ್ಪ ನಿಮಗೆ ಏನು ಅವೇರ್ನೆಸ್ ಇರಬೇಕು. ಬಸವ ಅವರೇ, ಕುಡಿಯಲು ಬರೋಬರಿದೆ, ಆದ್ರೆ ರೈತರು ಎಷ್ಟು ಸಂಕಟದಲ್ಲಿದ್ದಾರೆ ಅದ್ರ ಬಗ್ಗೆ ಹೊರಗೆ ತರಬೇಕು. ನಾವು ಅವೇರ್ನೆಸ್ ಮಾಡ ನಾವು ಕೂಡ ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು ಏನ್ ಕೇಳ್ಕೊತೇವೆ, ರೈತರು ಏನು ಭಾಳ ಕೇಳಿಲ್ಲ, ಮೂರ್ ಸಾವಿರ ಐದ್ನೂರು ರೂಪಾಯಿ ಪ್ರತಿ ಟನ್ ಕೇಳಿದಾರ ಅವ್ರು, ಅವ್ರೇನು ದೊಡ್ಡ ಕೇಳಿಲ್ಲ. ಮತ್ತು ಅವರು ನ್ಯಾಯಯುತವಾಗಿ, ಮತ್ತು ನಿಮ್ಮ P K P S voters, ನೀವು ಎಮ್ ಎಲ್ ಎ ಮಾಡೋರು, ನೀವು ಮಿನಿಸ್ಟರ್ ಮಾಡೋರು ಎಲ್ಲ ಅವರೇ. ತಾಲೂಕ್ ಪಂಚಾಯತಿಗೆ ನೀವು ಹೋದಾಗ ಓಟ್ ಹಾಕ್ತಾರೆ, ಜಿಲ್ಲಾ ಪಂಚಾಯತಿ ಹೋದಾಗ ಓಟ್ ಹಾಕ್ತಾರೆ, ಗ್ರಾಮ ಪಂಚಾಯತಿ ಹೋದಾಗ ಓಟ್ ಹಾಕ್ತಾರೆ. ರೈತರು ಏನಾಗಿದೆ, ಇವರಲ್ಲಿ ಒಗ್ಗಟ್ಟಿಲ್ಲ, ಅದ್ರ ಲಾಭನೂ ಇವ್ರು ಪಡೆಯತ್ತಾರೆ. ಬಾಬಾಗೌಡರು ಇದ್ದಾಗ ನೋಡ್ಬೇಕು, ಶಶಿಕಾಂತ್ ನಾಯಕರು ಟಾವೆಲ್ ಹಾಕಿ ದುಡ್ಡನ್ನ ಕಲೆಕ್ಷನ್ ಮಾಡ್ತಿದ್ರು. ಎಲ್ಲಿ ಸರ್ದ ಬೆಳಗಾವಿ ಸರ್ದಾರ್ ಹೈಸ್ಕೂಲ್ದಲ್ಲಿ ಒಂದು ದೊಡ್ಡ ಸಂಘಟನೆ ಇತ್ತು. ಬಾಬಾಗೌಡರು ಒಂದು ಕರೆ ಕೊಟ್ರಂದ್ರೆ ಸರ್ಕಾರ ಗಡ ಗಡ ನಡ್ತಿತ್ತು. ಒಂದು ಟಾವೆಲ್ ಹಾಕಿ ಸರ್ಕಾರಿ ಕಚೇರಿಗೆ ಹೋದ್ರಂದ್ರೆ ನಿಮ್ಗೆ ಗೊತ್ತಿಲ್ಲ, ಇಪ್ಪತ್ತೈದು ಮೂವತ್ತು ವರ್ಷ ಹಿಂದೆ ನೋಡ್ರಿ, ಟಾವೆಲ್ ಹಾಕೊಂಡ್ ಹೋದ್ರೆ ಬರ್ರಿ ಕೂಡ್ರಿ ಕೆಲಸ ಮಾಡ್ತೀರ ಅಂತಿರು. ಎಲ್ಲಿ ಊರಾಗ ಪ್ರವೇಶ ಇಲ್ಲ ಅಧಿಕಾರಿಗಳಿಗೆ. ರುಪಿನಾಳದಲ್ಲಿ ಒಂದು ಬೋರ್ಡ್ ಹಾಕಿದ್ರು, ಚಿಕ್ಕೋಡಿ ತಾಲೂಕು ರುಪಿನಾಳ ಬೇಡ, ಅಲ್ಲಿ ಹದ್ ಹದಿನೈದು ಇಪ್ಪತ್ತು ಹಳ್ಳಿಗಳು ರೈತರ ಒಂದು ಅನುಮತಿಯಲ್ಲಿ ಊರಲ್ಲಿ ಪ್ರವೇಶ ಮಾಡುವಂತಿಲ್ಲ ಅಂತ. ಅಷ್ಟು ಸ್ಟ್ರಾಂಗ್ ಇತ್ತದು. ಕುಲಕರ್ಣಿ ಪಿ ಅವರು ಧನ್ಯವಾದಗಳು. ಅಷ್ಟು ಸ್ಟ್ರಾಂಗ್ ಇತ್ತದು. ಈಗ ಯಾಕೆ ಕಮ್ಜೋರ್ ಅಂದ್ರೆ ಒಡೆದು ಒಡೆದು ತುಂಡಾದ್ರು. ನಾನು ರಾಷ್ಟ್ರೀಯ ಹಸಿ ಸೇನೆ, ನಾನು ಅಖಿಲ ಭಾರತ ರೈತ ಹೋರಾಟಗಾರ ಅಂತ ಸಂಘಟನೆಗಳು ಬೇರೆ ಬೇರೆ ಹೆಸರು, ಅದು ಎಲ್ಲರೂ ಕೂಡ್ತಾರೆ. ಕಬ್ಬಿನ ವಿಷಯ ಬಂದಾಗ ಎಲ್ಲರೂ ಕೂಡ್ತಾರೆ, ವಿಷಯ ಬಂದಾಗ ಎಲ್ಲರೂ ಕೊಡ್ತಾರೆ. ಯಾಕಂದ್ರೆ ಎ ಪಿ ಎಂ ಸಿ ತರಲಿಲ್ಲ, ಪ್ರೈವೇಟಿಂದ ಜೆ ಕೆ ಸಣ್ಣ ಕರ್ಸ್ಕೊಂಡು ಬಂದು ಎ ಪಿ ಎಂ ಸಿಯಲ್ಲಿ ಹಾಕಿ ಸಂಭ್ರಮನ ಆಚರಣೆ ಮಾಡಿದ್ರು. ಇನ್ನು ಬರೀ ತಿದ್ದುಪಡಿ ಆಗ್ಬೇಕಷ್ಟೇ, ಎ ಪಿ ಎಂ ಸಿ ತಿದ್ದುಪಡಿ ಕಾಯ್ದೆ ತಿದ್ದುಪಡಿ ಆಗ್ಬೇಕು. ತಿದ್ದುಪಡಿ ಆದ್ರೆ ಕರೆಕ್ಟ್ ಆಗ್ತಿತ್ತು ಅದು. ಹೈಕೋರ್ಟ್ಗೆ ಹೋಗ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗ್ಲಿ ಅವ್ರು ಜೆ ಕೆ ಸಂದವರು ಅಂದ್ರೆ ಪ್ರೈವೇಟ್ದವ್ರು ಏನೂ ಆಗೋದಿಲ್ಲ. ಈ ಚಳಿಗಾಲ ಅಧಿವೇಶನ ಆಗ್ತಿತ್ತು ಅಂದ್ರೆ ಒಂದು ಒಂದು ಓಟು ಕಡಿಮೆ ಇತ್ತಲ್ಲ ವಿಧಾನ ಪರಿಷತ್ನಲ್ಲಿ, ವಿಧಾನಸಭೆಯಲ್ಲಿ ಪಾಸ್ ಆಯ್ತು, ಅಂಗೀಕಾರ ಆಯ್ತು ಅಂದ್ರೆ ವಿಧಾನ ಪರಿಷತ್ತಲ್ಲಿ ಆಗ್ಬೇಕಲ್ಲ.
ಅದಾಯ್ತಂದ್ರೆ ಮತ್ತೆ ಇವ್ರು ಗೆದ್ದಂಗ, ರೈತರು ಗೆದ್ದಂಗ. ಅದಕ್ಕೂ ಅವರು ಮನವಿ ಕೊಟ್ಟಿದ್ದಾರೆ, ಸಿದ್ದರಾಮಯ್ಯ ಅವರು ಮನವಿ ಕೊಟ್ಟಿದ್ದಾರೆ, ಈ ಸಲ ನಮ್ದು ಎ ಪಿ ಎಂ ಸಿ ತಿದ್ದುಪಡಿ ಕಾಯ್ದೆ, ಇದು ಮರು ತಿದ್ದುಪಡಿ ಕಾಯ್ದೆ ಮಾಡ್ರಿ ಅಂತೇಳಿ. ಯಾಕಂದ್ರೆ ತಮಗೆಲ್ಲ ಗೊತ್ತಿದೆ, ಮೂರು ಕೃಷಿ ಕಾಯ್ದೆಗಳ ಬಗ್ಗೆ ದೊಡ್ಡ ಹೋರಾಟ ನಡೀತು. ಒಂದು ವರ್ಷ ಎರಡು ವರ್ಷ ಹರಿಯಾಣ ಪಂಜಾಬ್ದವ್ರದ್ದು. ಅದು ಮೋದಿಜಿ ಅವರು ಹಿಂತೆಗೆದುಕೊಂಡ್ರು. ಎಷ್ಟ ಭಾಳ ದೊಡ್ಡ ಲಾಸ್ ಆಗನ, ಅವ್ರ ತಾಕತ್ತು ಭಾಳ ಹೆಚ್ಚಾತ್ಲ, ಹಿಂತಕೊಂಡ್ರು. ಇಲ್ಲಿ ಕೂಡ ರೈತರ ತಾಕತ್ತು ಹೆಚ್ಚಾಯ್ತಂದ್ರೆ ಕಬ್ಬಿನ ಏನ್ ಮಾಲೀಕರಿದ್ದಾರೆ, ಸಕ್ಕರೆ ಫ್ಯಾಕ್ಟರಿ ಮಾಲೀಕರಿದ್ದಾರೆ, ಅವ್ರು ಕೊಡದೆ ಕೊಟ್ಟೆ ಕೊಡ್ತಾರ, ನೀವು ಕೇಳೋಕ್ಕಿಂತ ಮೊದಲು ಕೊಡ್ತಾರೆ. ಚಿನ್ನ ಪೂಜಾರಿ ಅವರು ಹೋದ ಕಡೆ ಎಲ್ಲ ದಿನ ಅವ್ರದಕ್ಕೆ ಅದೇ ಕೆಲಸ. ಮತ್ತೆ ಹೋಗಿ ಮನ್ಯಾಗ ಕಬ್ಬ ಕಡಿತಾರೆ, ಆಕಳ ಇದನ್ನ ತೋರಿಸ್ತಾರ, ಆಕಳ ತೋರಿಸ್ತಾರ, ಮನಿ ತೋರಿಸ್ತಾರ. ಇಷ್ಟು ಪ್ರಾಮಾಣಿಕರು ಎಲ್ಲಿ ಸಿಗ್ತಾರೆ? ಶಿವಣ್ಣ ಪಾಟೀಲ್ ಅವರೇ, ಸರ್ ನಿಮ್ಮ ನ್ಯೂಸ್ ಸೂಪರ್. ಹೌದು, ನಾವು ಮಾತಾಡೋದು ಸೂಪರ, ನ್ಯೂಸನು ಸೂಪರ. ಯಾಕಂದ್ರೆ ರೈತರ ಬಗ್ಗೆ ಕಾಳಜಿ ಇದೆ, ಮಹಿಳೆಯರ ಬಗ್ಗೆ ಕಾಳಜಿ ಇದೆ, ಕಾರ್ಮಿಕರ ಬಗ್ಗೆ ಕಾಳಜಿ ಇದೆ, ಅಲ್ಪಸಂಖ್ಯಾತರ ಕಾಳಜಿ ಇದೆ, ಅಹಿಂದ ವರ್ಗದ ಬಗ್ಗೆ ಕಾಳಜಿ ಇದೆ, ಶೋಷಿತರ ಬಗ್ಗೆ ಕಾಳಜಿ ಇದೆ, S C S T O B C ಅವ್ರ ಬಗ್ಗೆ ಕಾಳಜಿ ಇದೆ, ಶಿಕ್ಷಣ ಇಲಾಖೆ ಬಗ್ಗೆ ಮಾಡ್ತೇವೆ ಎಲ್ಲ ಕಡೆಗೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಬಗ್ಗೆ ಎಲ್ಲೆಲ್ಲಿ ವರದಿ ನೀನೇ ನೋಡಲ್ಲ. ಒಬ್ಬರ ಸಮಾನಕ್ಕೆ ಹೋಗಿದ್ದು ಅಂದ್ರೆ ನರೇಗಾ ಯೋಜನೆ ಆಫೀಸ್ ಇದೆಯಲ್ಲ, ಅಲ್ಲಿ ನರೇಗಾದಲ್ಲಿ ಏನಾದ್ರು ಭ್ರಷ್ಟಾಚಾರ ಆದ್ರೆ ಅಲ್ಲಿ ನೀವು ಕೆಲಸ ಮಾಡ್ಬೇಕಾಗ್ತದೆ, ಅಂದ್ರೆ ನೀವು ದಂಡ ಕಟ್ಟಬೇಕಾಗ್ತದೆ ಅಂತ ಹೇಳಿದ್ದು ಇರಲಿಲ್ಲ. ನಾನು ಲೋಕಾಯುಕ್ತ ಹೋಗಿದ್ದು ಒಂದು ಎರಡು ಮೂರು ದೂರು ಕೊಡ್ಲಿಕ್ಕೆ ಪಿ ಡಿ ಒಗಳ ಮೇಲೆ, ಅವ್ರು ಇರಲಿಲ್ಲ. ಏನೇನೋ ಹೇಳಿದ್ರು, ಅವ್ರು ಧ್ವನಿ ಸೋಳಿಬೇಕಂತ. ನಂತರ ಫೋನ್ ಪೇ ಮಾಡಿದ್ದ ಅವ್ರದ್ದು, ಅವ್ರ ನಂಬರ್ ಬೇಕಂತ. ಫೋನ್ ಪೇ ಅಂದ್ರೆ ಎಷ್ಟು ಫೋನ್ ಪೇ ಮಾಡಿರ್ತಲ್ಲ ಪಿ ಡಿ ಒ ಹೆಸರ ಮೇಲೆ. ಈಗ ಯಾರು ಫೋನ್ ಪೇ ತಗೋತಾರ? ಎಲ್ಲ ಸಿಕ್ಕೊಂಡ್ ಬೇಡಪ್ಪ ಅಂತಾರ, ಯಾರೋ ಮೂರನೇ ವ್ಯಕ್ತಿ ನೇಮಿಸಿರ್ತಾರ. ಹಂಗಾದ್ರೆ ರೇಟ್ ಹೆಂಗಾಗೋದು? ಆದ್ರೆ ಅವ್ನು ಫೈಲ್ ಇಟ್ಕೊಂಡ್ ಕುಂತಾನ, ಏನು ಬಿಲ್ಲುಗಳು ಫೈಲ್ ಇಟ್ಕೊಂಡ, ನಾಲ್ಕೈದು ಫೈಲ್. ಯಾಕ ಎಲ್ಲ ಕೆಲಸ ಮಾಡಿ ಒಂದೂವರೆ ಎರಡು ವರ್ಷ ಫೈಲ್ ಇಟ್ಕೊಂಡ್ ಕುಂತಾನ, ಯಾಕ ದುಡ್ಡು ಬರ್ಲೇಕಂತೆ. ದುಡ್ಡು ನಾವು ಕೊಡ್ತೇವೆ, ಫೈಲ್ ಮೂವ್ ಮಾಡ್ರ ಅಂತಂದ್ರೆ ಅವನ ಕಡೆ ಕೊಡೋಣ, ಅವನ ಕಡೆ ಕೊಟ್ಟಾಗ ಇವರು ಅಲ್ಲಿ ಬ್ಯಾಂಕಿಗೆ ಹೋಗಿ ಕೊಡೋರು. ಆರ್ ಟಿ ಜಿ ಎಸ್ ಅಲ್ಲಿ ಅವಾಗ ಅಕೌಂಟ್ ಜಮಾ ಆಗೋದು, ಅಲ್ಲಿವರೆಗೆ ಎಲ್ಲಿ ಜಮಾ? ಇದನ್ನೆಲ್ಲ ಲೋಕಾಯುಕ್ತ ಹೇಳಕ್ ಹೋದ್ರೆ ನಮ್ಮ ಕಡೆ ಏನಿಲ್ಲ. ನಾನು D S P B S Patil ಕೇಳೋದು, ಇಲ್ರಿ ನಮ್ಮ ಯೂನಿಟ್ ಹೆಡ್ ಕೇಳಂದ್ರೆ, ಆ ಯೂನಿಟ್ ಹೆಡ್ ಯಾರು? ಎಸ್ ಪಿ ಅವರು, ಲೋಕಾಯುಕ್ತ ಎಸ್ ಪಿ ಅವರು. ಅವ್ರು ಕೇಳಿದ್ರು, ಅವರು ನಮಗೇನು ಕೊಡಕ್ ಬರಂಗಿಲ್ಲ, ಎಷ್ಟು ರೇಡ್ ಮಾಡಿದ್ರಿ, ಏನು ರೇಡ್ ಮಾಡಿದ್ರಿ ಅಂತೆಲ್ಲ ಕೇಳಿದ್ರು. ಏ ನಮಗೆ ಕೊಡಾಕ್ ಬರಂಗಿಲ್ಲ ಅವ್ರು ಅಂದ್ರೆ. ಯಾರಿಗೆ ಕೇಳೋದು? ಬೆಂಗಳೂರಿಗೆ ಹೋಗ್ಬೇಕಂತ. ಬೆಂಗಳೂರು ಯಾರು ಹೋಗೋರು? ಅಲ್ಲಿ ಹೇಳೋರು ಯಾರು ಅಧಿಕೃತವಾಗಿ? ಮತ್ತು ಆರ್ ಟಿ I ಹಾಕಿದ್ರೆ ನೀವು ಕೊಡಂಗಿಲ್ಲ. ಸಂತೋಷ್ ಅವ್ರ ಧನ್ಯವಾದಗಳು, ನೀವು ಕೊಡಂಗಿಲ್ಲ. ಹಂಗ ಪರಿಸ್ಥಿತಿ ಏನು? ನಮ್ಮಂತಾವು ಪತ್ರಕರ್ತರಿಗೆ, ಹಿರಿಯ ಪತ್ರಕರ್ತನಿಗೆ ಈ ರೀತಿ ನೀವು ಏನೋ ಡಾಕ್ಯುಮೆಂಟ್ ಕೊಡ್ಲಿಲ್ಲ ಅಂದ್ರೆ ಲೋಕಾಯುಕ್ತರು ಮತ್ತೆ ಮಾಡೋದು ಹೆಂಗೆ? ಆ ರೇಡ್ ಹೆಂಗ್ ಮಾಡಿಸೋದು? ಸ್ವಯಂ ದೂರು ದಾಖಲಿಸ್ಕೊಳ್ಳಂದ್ರೆ ಅದು ಇಲ್ಲ. ಎಲ್ಲ ಕೊಟ್ಟಿರ್ತೇವೆ, ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟಿರ್ತೇವೆ, ಅದನ್ನ ನೇರವಾಗಿ ಹಿಡಿಯೋಕ ನಮಗೆ ಪರ್ಮಿಷನ್ ಇಲ್ಲ ಅಲ್ಲಿ.
ಅಂದ್ರೆ ಲೋಕಾಯುಕ್ತರ ಪೊಲೀಸರು ಮತ್ತು ಸಿಬ್ಬಂದಿ ಕೊರತೆ ಭಾಳ ಇದೆ, ಇಲ್ಲ ಅಂತ ಹೇಳ್ತಾರೆ. ಸಿಬ್ಬಂದಿ ಕೊರತೆ ಇದೆ. ಮೂರು ಮಂದಿ ಡಿ ಎಸ್ ಪಿ ಅದಾರ ಬೆಳಗಾವಿ ಜಿಲ್ಲೆಯಲ್ಲಿ, ನಂತರ ನಾಲ್ಕು ಮಂದಿ ಇನ್ಸ್ಪೆಕ್ಟರ್ ಅದಾರ. ಅವರೇ ಎಲ್ಲ ನೋಡ್ಕೊಳ್ಬೇಕು. ತಾಲೂಕು ಎಷ್ಟಿದಾರೆ ಗೊತ್ತಿಲ್ಲ, ಜಿಲ್ಲಾಗ ಮಾತ್ರ ಎಷ್ಟಿದ್ದಾರೆ, ಇವರೆಲ್ಲ ನೋಡ್ಕೋಬೇಕು. ಹನುಮಂತರಾಯ ಅವರು ಎಸ್ ಪಿ ಇದಾರೆ ಲೋಕಾಯುಕ್ತದ್ದು. ಅಲ್ಲಿ ಬಿ ಎಸ್ ಪಾಟೀಲ್ ಅದಾರು, ಎರಡೂವರೆ ವರ್ಷ ಆಯ್ತು ಬಂದು ಎಲ್ಲಿ ಕರ್ನಾಟಕ ಲೋಕಾಯುಕ್ತ ಎಸ್ ಪಿ ಆಗಿ. ಅವು ಎಷ್ಟು ರೇಡ್ ಮಾಡಿದಾರೆ, ಏನ್ ರೇಡ್ ಮಾಡಿದಾರೆ ಏನು ಗೊತ್ತನೇ ಇಲ್ಲ. ಮಾಹಿತಿ ಬೇಕಲ್ಲ, ಬೆಳಗಾವಿ ಜಿಲ್ಲೆ ಎಷ್ಟು ಮಾಡ್ರಿ, ಎಷ್ಟು ಮಂತ್ರಿಮಂಡಲದಲ್ಲಿದೆ, ಎಷ್ಟು ಸಂಬಂಧಪಟ್ಟ ಇಲಾಖೆ ಮುಖ್ಯಸ್ಥರು ಅನುಮತಿಯನ್ನು ಕೊಟ್ಟಿಲ್ಲ, ಎಷ್ಟು ಕೋರ್ಟ್ನಲ್ಲಿ ಎಷ್ಟು ಜನ ಶಿಕ್ಷೆ ಆಗೈತಿ, ಏನೂ ಇಲ್ಲ ಇಲ್ಲ. ಎ ಸಿ ಬಿ ತಂದ ಎ ಸಿ ಬಿ ರದ್ದು ಮಾಡಿ ಲೋಕಾಯುಕ್ತ ಅಂದ್ರು ಲೋಕಾಯುಕ್ತ ಇದೆ ಇದೆ. ಇನ್ನು ಅತ್ಯ ಅಷ್ಟಂತಂದ್ರೆ ಕೇಂದ್ರ ಲೋಕಪಾಲ ಅಂತಿದೆ. ಆ ಲೋಕಪಾಲ ಒಂದು ಗಡಬಡೆ ಆಗಿದೆ ನಿನ್ನೆ. ಅಲ್ಲಿ ಏಳು ಬಿ ಎಂ ಡಬ್ಲ್ಯೂ ಕಾರ್ ಬೇಕಂತ ಅವ್ರಿಗೆ ತಿರುಗಾಡಕ್ಕೆ ಲೋಕಪಾಲ್. ಅಣ್ಣಾ ಹಜಾರೆ ಹೋರಾಟ ಮಾಡಿದ ಲೋಕಪಾಲ್ ಕಾಯ್ದೆ ಬಂತಲ್ಲ, ಆ ಲೋಕಪಾಲ್ ಏಳು ಬಿ ಎಂ ಡಬ್ಲ್ಯೂ ಕಾರ್ ಬೇಕಂತ. ಒಂದು ಬಿ ಎಂ ಡಬ್ಲ್ಯೂ ಕಾರ ಎಪ್ಪತ್ತ ಲಕ್ಷದ ಮೇಲಿದೆ, ಅದು ಬೇಕಂತ. ಇವು ಭ್ರಷ್ಟಾಚಾರ ನಿರ್ಮೂಲನೆ ಮಾಡಾಗ ಹೋರಾಟ ಮಾಡುವಂತ, ಅಂದ್ರೆ ಭ್ರಷ್ಟಾಚಾರ ನಿರ್ಮೂಲನೆ ಮಾಡುವಂತ ಅಧಿಕಾರಿಗಳು ಅವ್ರು. ಲೋಕಪಾಲ್ ಬಿ ಎಂ ಡಬ್ಲ್ಯೂ ಬೇಕಂತ. ನಾವೇನ್ ಕೇಳ್ಕೋದು ರಾಷ್ಟ್ರಪತಿಗಳಿಗೆ ಅದಕ್ಕೆ ಸಹಿ ಮಾಡಬೇಡ್ರಿ, ಅನುಮತಿ ಕೊಡಬೇಡ್ರಿ. ಯಾಕಂದ್ರೆ ಅಣ್ಣಾ ಹಜಾರೆ ಅವ್ರ ಒಂದು ವಿಚಾರ ಬೇರೆನೇ ಇತ್ತು. ಆದ್ರೆ ಲೋಕಪಾಲ್ ತಂದ್ರೆ ಅದ್ರ ಲೋಕಪಾಲ ಕೂಡ ಅಷ್ಟೊಂದು ಕೆಲಸ ಮಾಡ್ತಾ ಇಲ್ಲ ಅಂತ ಆರೋಪ ಇದೆ. ಇನ್ನು ರೈತರು ಎಚ್ಚೆತ್ಕೊಳ್ಬೇಕು. ರೈತರು ಏನಾದರೂ ನೀವು ಎಚ್ಚೆತ್ಕೊಳ್ಳದೆ ಹೋದ್ರೆ ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು ನಿಮ್ಮನ್ನು ತುಳಿತಾರ, ನಿಮ್ಮನ್ನು ಹಳ್ಳಕ್ಕ ದೂಡ್ತಾರ, ಮತ್ತು ಸಾಲಗಾರ ಅಂತ ಮಾಡ್ತಾರ. ಮತ್ತು ರೈತ ಆತ್ಮಹತ್ಯೆಗಳು ಯಾಕೆ ಆಗತ್ತವ? ಸರ್ಕಾರದವ್ರು ಯಾಕೆ ಇದನ್ನ ಗಮನ ಹರಿಸ್ತಾ ಇಲ್ಲ? ಕರೆಕ್ಟಾಗಿ ಅವ್ರು ಬಿಲ್ ಕೊಟ್ರೆ ಯಾಕೆ ಆತ್ಮಹತ್ಯೆ ಮಾಡ್ಕೋತಾರೆ? ಕಬ್ಬಿನ ಬಿಲ್ ಸರಿಯಾಗಿ ಸಿಗಲ್ಲ ಅಂತ ಆತ್ಮಹತ್ಯೆ. ಕೋಆಪರೇಟಿವ್ ಸೊಸೈಟಿ ಅಲ್ಲಿ ಇಲ್ಲಿ ಬ್ಯಾಂಕ್ದಿಂದ ತೆಗೆದಿರ್ತಾರೆ, ಡಿ ಸಿ ಸಿ ಬ್ಯಾಂಕ್ದಿಂದ ತೆಗೆದಿರ್ತಾರೆ. ಹೊಳ್ಳಿ ತುಂಬಬೇಕಲ್ಲ, ಶೂನ್ಯ ಬಡ್ಡಿದರಲ್ಲಿ ಸಾಲ ಸಿಕ್ಕರೆ ಏನಾಯ್ತು ಅಂತ ತೆಗಿಬೇಕಲ್ಲ, ಅವರು ತುಂಬಬೇಕಲ್ಲ ಅಲ್ಲಿ, ಅದು ಸಾಲ್ತಾ ಇಲ್ಲ. ಸರ್ಕಾರ ಆತ್ಮಹತ್ಯೆ ಮಾಡುವ ಐದು ಲಕ್ಷ ಕೊಡ್ತೇವೆ ಅಂತ. ಏನಿದು ಸರ್ಕಾರ ತ್ವರಿತವಾಗಿ ಏನು ಸಕ್ಕರೆ ಮಂತ್ರಿಗಳು ಬೆಳಗಾವಿ ಬಂದು ಡಿ ಸಿ ಡಿ ಸಿ ಅವರಿಗೆ ಎಲ್ಲರನ್ನು ಕರೆಸಿ ಸಮನ್ವಯತೆ ಒಂದು ಮೀಟಿಂಗ್ ಕರೆದು ಎಷ್ಟು ಫಿಕ್ಸ್ ಮಾಡ್ತೀರಿ ಫಿಕ್ಸ್ ಮಾಡ್ರಿ ಬೇಗನೆ. ಯಾಕಂದ್ರೆ ಇಪ್ಪತ್ನಾಲ್ಕು ಒಬ್ಬ ಚಾಲು ಆಗ್ತದೆ, ಇವ್ರು ದಂಗೆ ಹಾಕೋರು, ಮತ್ತೆ ಇಪ್ಪತ್ತಾರಕ್ಕೊಂದು ಘೋಷಣೆ ಮಾಡೋರು. ಯಾಕಂದ್ರೆ ಸರ್ಕಾರಕ್ಕಿಂತ ಇವ್ರು ಸ್ಟ್ರಾಂಗ್ ಇದಾರೆ, ಮತ್ತೆ ಎಲ್ಲ ಮಂತ್ರಿಗಳದೂ ಇದಾವ. ಮತ್ತೆ ಯಾರು ತಡೆಗಟ್ಟವ್ರು? ಲಕ್ಷ್ಮೀ ಹೆಬ್ಬಾಳ್ಕರ್ ಮಂತ್ರಿ, ಹರ್ಷ ಶುಗರ್ ಫ್ಯಾಕ್ಟ್ರಿ ಯಾವೇನ್ ಕೇಳ್ತಾನೆ ನಾವು ಮಾಡೋರು ಅಂತಂದ್ರೆ, ಶಶಿ ಜಾರಕಿಹೊಳಿ ನೋಡ್ರಪ್ಪ ಬೇರೆಯವ್ರು ಮಾಡಿದಾರ ನಾನು ಮಾಡ್ತೇನೆ ಅಂತ ಅಂದ್ರಂದ್ರೆ ಚುನಾವ್ ಪೂಜಾರಿ ಏನ್ ಮಾಡಕ್ ಸಾಧ್ಯ ಇದೆ? ಹೌದಿಲ್ಲ. ಎಷ್ಟೋ ಅಥವಾ ಲಕ್ಷ್ಮಣ್ ಸವದಿ, ನಾನು ಒಂದೂರ ಐವತ್ತು ಕೋಟಿ ಅಪೆಕ್ಸ್ ಬ್ಯಾಂಕ್ ಸಾಲ ತಂದೇನೆ, ಅದನ್ನ ಬಂದ್ ಮಾಡ್ರೆ ನಾ ಹೆಂಗ್ ಕಟ್ಟವ್ರು ಅಂತ ಬಂದಲ್ಲ, ಘೋಷಣೆ ಮಾಡ್ರಿ ಚಾಲು ಮಾಡೋಣ ಅಂತಾರ ಅವ್ರು. ಇವತ್ತು ಘೋಷಣೆ ಮಾಡಿ ನಾ ಚಾಲು ಮಾಡಲ್ಲ, ಒಂದೊಂದು ಡೇಟ್ ಒಂದೊಂದು ಚಾಲು ಮಾಡಲ್ಲ ಅಂತ ಪೂಜಾರು ಅವ್ರದ್ದು. ಅಂದ್ರೆ ರೈತರ ಧ್ವನಿ ಅದು.
ರೈತರ ಧ್ವನಿ ನಾವು ಧ್ವನಿ ಗೂಡಿಸ್ಬೇಕಲ್ಲ. ನಿಷ್ಠಾವಂತ ಪತ್ರಕರ್ತರಾಗಿ ನಮ್ಮ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ಬೇಕಾಗ್ತದೆ. ಮಾಡ್ಲಿಲ್ಲ ನಮ್ಮ ಮೇಲೆ ಆಪಾದನೆಗಳು, ಆಪಾದನೆ ಮೇಲೆ ಆಪಾದನೆಗಳು, ಯಾರು ಒಳ್ಳೇದು ಮಾಡಕ್ ಹೋಗ್ತಾರೋ ಅವ್ರ ಮೇಲೆ ಆಪಾದನೆಗಳು. ಅವನೊಬ್ಬ ಆತನ ಮೊಮ್ಮಕ್ಕಳ ಜೊತೆ ಆರಾಮಾಗಿ ಇರ್ಬಿಟ್ಟು ನೀವೇನ್ ಮಾಡತ್ತೀರಿ ಅಂತ ಅಂತ ಶಾರು ಅಂತಾರೆ ಶರಣ ಬಸವ ಅವರು. ಅದೆಲ್ಲ ಅನ್ಬಾರ್ದು. ಕಾಮೆಂಟ್ ಹೆಂಗ್ ಮಾಡ್ಬೇಕಂದ್ರೆ ರೈತರ ಸಮಸ್ಯೆ ಬಗ್ಗೆ ಏನೇನಿದಾವ, ಇನ್ನು ಎಲ್ಲೆಲ್ಲಿ ಅಡಚಣೆಯಲ್ಲಿ ಸಿಕ್ಕೊಂಡು ಕೂತಿದ್ದಾನೆ, ಅವನನ್ನು ಹೊರಗೆ ಹೆಂಗ್ ತೆಗಿಬೇಕು, ಇವೆಲ್ಲ ಬೇಕಲ್ಲ. ಅದಕ್ಕೆ ಇವತ್ತು ಬೆಳಗಿನ ತನಕ ಇಲ್ಲಿ ತನಕ ನಾಲ್ಕು ವಿಡಿಯೋಗಳು, ನಾಲ್ಕು ವಿಡಿಯೋ ತೆಗೆದು ನೋಡ್ರಿ, ಸಮಾಜ ಪರವಾಗಿದಾವ, ಗಟ್ಟಿದಾನೆ. ಆತ್ಮ ಅಂದ್ರೆ ಏನು, ಸೂಕ್ಷ್ಮ ಶರೀರ ಅಂದ್ರೆ ಶರೀರ ಅಂದ್ರೆ ಏನು, ಬೆಳಕಿನ ಹಬ್ಬ ದೀಪಾವಳಿ ಅಂದ್ರೆ ಏನು, ಬಲಿ ಪಡ್ಯ ಅಂದ್ರೆ ಏನು. ಬಲಿ ಪಡ್ಯ ಅಂದ್ರೆ ನಿಮ್ಮ ಅಹಂಕಾರವನ್ನು, ನಿಮ್ಮ ತಲೆಯಾಗಿಂದ ಅಹಂಕಾರವನ್ನು ತೆಗೆದು ತೆಗೆದೋಗಿದ್ದು ನೀವು ಬಲಿಪಡ್ಯ ಆಚರಣೆ ಮಾಡ್ರಿಪ್ಪ. ಮುಂದೆ ಮುಂದೇನು ಅದರ ಅರ್ಥ ಬೇಕಲ್ಲ, ಅದ್ರ ಹಿಂದಿನ ಅರ್ಥ ಅಂದ್ರೆ ನಿಮ್ಮ ತಲೆಯಾಗಿನ ಅಹಂಕಾರ ತೆಗೀರಿ ಅಂತ ಹೇಳೋದನ್ನೇ ಇದು. ನೀವು ಮತ್ತೆ ಒಂದು ವರ್ಷಕ್ಕೆ ಅಹಂಕಾರ ಇಟ್ಕೊಂಡ್ ಬಿಟ್ರಂದ್ರೆ ಒಂದು ಮಾಡೇನು ಉಪಯೋಗ, ಅದಾಗಬಾರ್ದು. ನಮಸ್ಕಾರ.